Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಬಹುಶಃ ಭಾಳಷ್ಟು ಆಶ್ಚರ್ಯ ಆಯಿತು ನನಗೆ ಇವತ್ತಿನ ಒಂದು ಕಾಲೇಜ್ ವಿಸಿಟ್ ಮಾಡಿ ಇವತ್ತು ಕನ್ನಡ ಮಾಸ್ಟರ್ನ ಮಾತಾಡಿಸಿದಾಗ.
ನಮಸ್ಕಾರ, ನನ್ನ ಹೆಸರು ವೀರೇಶ್ ಸ್ವಾಮಿ ಅಂತ. ನಾನು ಕನ್ನಡ ಉಪನ್ಯಾಸಕನಾಗಿ ಸುಮಾರು 26 ವರ್ಷಗಳ ಸುದೀರ್ಘ ಸೇವೆಯನ್ನು ನಮ್ಮ ವಿವಿ ಸಂಘದ ಬೇರೆ ಬೇರೆ ಕಾಲೇಜುಗಳಲ್ಲಿ ಸೇವೆಯನ್ನು ಮಾಡಿ, ಈಗ ನಾನು NM independent PU ಕಾಲೇಜಿನಲ್ಲಿ ಉಪಪ್ರಾಚಾರ್ಯನಾಗಿ ಮತ್ತು ಕನ್ನಡ ಉಪನ್ಯಾಸಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ನಾನು ಮೂಲತಃ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹೊಳಗುಂದಿ ಗ್ರಾಮದವನು. ನಾನು ಒಬ್ಬ ಶಿಕ್ಷಕ ವೃತ್ತಿಯನ್ನೇ ಬದುಕನ್ನಾಗಿ ಮಾಡಿಸಿಕೊಂಡಂಥ ನಮ್ಮ ಫ್ಯಾಮಿಲಿ ಏನಿದೆ, ನಮ್ಮ ಕುಟುಂಬ ಏನಿದೆ, ಸುಮಾರು ಈವಾಗಲೂ ಕೂಡ ನಮ್ಮ ಕುಟುಂಬದಲ್ಲಿ 30ಕ್ಕೂ ಹೆಚ್ಚು ಜನ ಶಿಕ್ಷಕರಿದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೂಡ ನಮ್ಮ ಕುಟುಂಬ ಶಿಕ್ಷಕ ವೃತ್ತಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಕುಟುಂಬ. ಅಂತಹ ಕುಟುಂಬದಲ್ಲಿ ಬೆಳೆದಂಥ ನನಗೆ ಬಾಲ್ಯದಿಂದನೂ ಶಿಕ್ಷಕನಾಗಬೇಕು ಅನ್ನುವಂಥ ಕನಸನ್ನು ಕಟ್ಟಿಕೊಂಡೆ. ಹಾಗಾಗಿ ಆ ದಿಶೆಯಲ್ಲೇ ನಾನು ಶಿಕ್ಷಣವನ್ನು ಮುಗಿಸಿ ನಂತರ ನಾನು ವೀರಶೈವ ವಿದ್ಯಾವರ್ಧಕ ಸಂಘದ ವೀರಶೈವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕನಾಗಿ ಸೇವೆ ಮಾಡ್ತಾ ಇವತ್ತು 26 ವರ್ಷಗಳ ಸೇವೆ ಮಾಡಿದರೂ ಕೂಡ ತುಂಬ ತೃಪ್ತಿಯಿಂದ ಆ ಸೇವೆಯನ್ನು ಮಾಡಿದ್ದೀನಿ ಅನ್ನುವಂಥ ಒಂದು ಅಹಮಿಕೆ ನನ್ನಲ್ಲಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ ಸರ್.
ಇವತ್ತಿನ ಒಂದು ಶಾಲೆ ಅಥವಾ ಕಾಲೇಜುಗಳು ಯಾವ ರೀತಿ ವಾಸ್ತವಿಕವಾಗಿ ಯಾವ ರೀತಿ ಪಾಠ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ಹೊರತುಪಡಿಸಿ ತಾವು ಓದಬೇಕಾದ್ರೆ ಯಾವ ರೀತಿ ವ್ಯವಸ್ಥೆ ಇತ್ತು, ತಮ್ಮ ತಂದೆ ತಾಯಿಗಳು ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಅವತ್ತಿನ ಕಾಲಕ್ಕೆ ಶಿಕ್ಷಣ ಶಿಕ್ಷಕರ ಮೇಲೆ ಅವಲಂಬಿತವಾಗಿತ್ತು. ಕಾರಣ ಇಷ್ಟೇ, ಅವತ್ತು ಸಾಮಾಜಿಕ ಜಾಲತಾಣಗಳು ಆಗಿರಲಿ ಅಥವಾ ಶಿಕ್ಷಕರನ್ನು ಹೊರತುಪಡಿಸಿ ಜ್ಞಾನವನ್ನು ಪಡೆಯುವಂಥ ಬೇರೆ ಯಾವ ಸಾಧ್ಯತೆಗಳು ಇದ್ದಿಲ್ಲ. ಅವಾಗ ಶಿಕ್ಷಕ ಹೇಳಿದಂಥದ್ದೇ ನಮಗೆ ಮಂತ್ರ ಆಗಿತ್ತು. ನಾವು ಪಾಠ ಕೇಳ್ತಾನೆ ಮೇಷ್ಟ್ರು ಏನು ಹೇಳ್ತಾರೋ ಅವ್ರ ಬಾಯಿಂದ ಬಂದಂಥ ಪ್ರತಿಯೊಂದು ಅಕ್ಷರಗಳನ್ನು ಬರ್ಕೊಂಡು ಅದನ್ನೇ ನೋಟ್ಸ್ ಮಾಡ್ಕೊಂಡು ನಂತರ ಅದನ್ನೇ ಓದಿ ಪಾಸಾಗ್ತಾ ಇದ್ವಿ. ಸೊ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣಗಳು ಬಂದಿದ್ದಾವೆ, ಆಮೇಲೆ ವೆಬ್ಸೈಟ್ಗಳಲ್ಲಿ ಬೇಕಾದಷ್ಟು ಶಿಕ್ಷಣ ಸಿಗ್ತಾ ಇದೆ. ಹಾಗಾಗಿ ಶಿಕ್ಷಕ ಕೇಂದ್ರಿತ ಶಿಕ್ಷಣ ಆಗಿರೋದಕ್ಕಿಂತ ಹೆಚ್ಚಾಗಿ ಇವತ್ತು ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣ ಆಗಿರೋದ್ರಿಂದ ಇಲ್ಲಿ ಶಿಕ್ಷಕನ ಪಾತ್ರ ಸ್ವಲ್ಪ ನಗಣ್ಯ ಆಗ್ತಾ ಇದೆ ಏನೋ ಅಂತ ಇವತ್ತಿನ ದಿನಗಳಲ್ಲಿ ಕಂಡು ಬರುವಂಥ ಒಂದು ಸಾರ್ವತ್ರಿಕ ಸತ್ಯವಾದ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸರ್.
ಇನ್ನೇನು ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. ಫೆಬ್ರವರಿ ಅಥವಾ ಮಾರ್ಚ್ ಅಂದ ತಕ್ಷಣವೇ ಎಲ್ಲ ಶಾಲೆಗಳ ಅಥವಾ ಕಾಲೇಜುಗಳಲ್ಲಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಬಹುಶಃ ತಮ್ಮ ಒಂದು ಕಾಲೇಜು ಒಂದು ಮಕ್ಕಳಿರ್ಬೋದು ಅಥವಾ ಬೇರೆ ಬೇರೆ ಒಂದು ವಿದ್ಯಾರ್ಥಿಗಳಿರ್ಬೋದು, ಏನು ಯಾವ ರೀತಿ ಶುಭ ಹಾರೈಸ್ತಾರೆ ಸರ್? ಯಾವ ರೀತಿ ಅವರು ಪ್ರಿಪೇರ್ ಆಗ್ಬೇಕಂತ ಹೇಳ್ತಾರೆ?
ನಿಜ ಸರ್, ಈ ಜನವರಿ ಫೆಬ್ರವರಿ ಬಂತು ಅಂತ ಹೇಳಿದ್ರೆ ಶಿಕ್ಷಕನಿಗೂ ಒಂದು ರೀತಿಯಾಗಿರುವಂತಹ ಉದ್ವೇಗ, ಪೋಷಕರಿಗೂ ಕೂಡ ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನುವಂಥ ಉದ್ವೇಗ, ಅದು ಸಹಜವಾಗಿ ಎಲ್ಲರಲ್ಲೂ ಇರುವಂತಹ ಒಂದು ಅಪೇಕ್ಷೆ. ಹಾಗಾಗಿ ಈ PUC ಹಂತ ಏನಿದೆಯಲ್ಲ, ಅದರಲ್ಲೂ ವಿಶೇಷವಾಗಿ ಇದು ಮಕ್ಕಳ ಭವಿಷ್ಯವನ್ನು ನಿರ್ಧರಿಸುವಂಥ ಹಂತ ಆಗಿರೋದ್ರಿಂದ ಸಾಮಾನ್ಯವಾಗಿ ಪೋಷಕರು ಕೂಡ ತಮ್ಮ ಮಕ್ಕಳು ಮುಂದೆ ಒಳ್ಳೆಯ ಭವಿಷ್ಯವನ್ನು ಪಡಿಬೇಕು, ಇಂಜಿನಿಯರಿಂಗ್ ಹೋಗಬೇಕು, ಡಾಕ್ಟ್ರ್ ಆಗಬೇಕು, ಒಳ್ಳೊಳ್ಳೆಯ ಫಲಿತಾಂಶ ಪಡ್ಕೊಂಡು ಉತ್ತಮವಾಗಿರುವಂಥ ಕಾಲೇಜುಗಳಲ್ಲಿ ಸೇರಬೇಕು ಅನ್ನುವಂಥ ಒಂದು ಅಪೇಕ್ಷೆ ಅವರಲ್ಲೂ ಇರ್ತದೆ. ಜೊತೆಗೆ ನಾವು ಶಿಕ್ಷಕರಾಗಿ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಳ್ಳೆಯ ಅಂಕ ಪಡ್ಕೊಂಡು ಪಾಸಾಗಿ ಅವರ ಭವಿಷ್ಯ ಉಜ್ವಲವಾಗಲಿ ಅನ್ನುವ ದಿಶೆಯಲ್ಲಿ ನಾವು ಕೂಡ ಹೆಚ್ಚು ಪ್ರಾರಂಭ ಮಾಡಿರ್ತೀವಿ. ಸೊ ಹಾಗಾಗಿ ಈಗ ಜನವರಿ ತಿಂಗಳಾಗಿರೋದ್ರಿಂದ ಎಲ್ಲ ಪಾಠ ಪ್ರವಚನಗಳು ಮುಕ್ತಾಯಗೊಂಡು ಈಗ ನಾವು ವಿದ್ಯಾರ್ಥಿಗಳನ್ನು ಓದಿನ ಕಡೆ ಹೆಚ್ಚು ಗಮನ ಹರಿಸುವಂತೆ ನಮ್ಮ PU ಮಂಡಳಿಯವರು ಕೂಡ ನಮಗೆ ಕೆಲವು ನಿರ್ದೇಶನಗಳನ್ನು ಕೊಡ್ತಾರೆ, ಮತ್ತು ನಮ್ಮ ಪ್ರಾಚಾರ್ಯರು ಹೇಳಿರ್ತಾರೆ, ಜೊತೆಗೆ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಈ ಥರ ಮಾಡಿರಿ ಅಂತ ಹೇಳಿರ್ತಾರೆ. ಸೊ ಅವರ ನಿರ್ದೇಶನದ ಮೂಲಕ ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಮಕ್ಕಳನ್ನು ಕೂಡಿಸ್ಕೊಂಡು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಡಿಸ್ಕಷನ್ ಮಾಡ್ತಾ, ಬ್ಲೂ ಪ್ರಿಂಟ್ಗಳ ಬಗ್ಗೆ ಹೇಳ್ತಾ, ಹೇಗೆ ಬರಿಬೇಕು ನೀವು, ಸ್ಮಾರ್ಟ್ ವರ್ಕನ್ನು ಹೇಗೆ ಮಾಡಬೇಕು, ಅವುಗಳನ್ನು ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ ಸರ್. ಆ ದಿಶೆಯಲ್ಲಿ ಮಕ್ಕಳು ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಈ ಥರದ ಒಂದು ಎಜುಕೇಷನನ್ನು ನಾವು ಮೊದಲಿಂದನೂ ಕೊಟ್ಕೊತಾ ಬಂದಿದ್ದೀವಿ. ನಮ್ಮ ಕಾಲೇಜು ಪ್ರಾರಂಭದಿಂದಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಂಡು ಬಳ್ಳಾರಿಗೆ ಒಂದು ಮಾದರಿ ಕಾಲೇಜಾಗಿ ರೂಪುಗೊಂಡಿದೆ ಅನ್ನೋದು ನಮಗೆ ತುಂಬ ಹೆಮ್ಮೆಯ ವಿಚಾರವಾಗಿದೆ ಸರ್.
ನಮ್ಮ ಟೀಚರ್ಸ್ಗಾಗಲಿ ಸ್ಟೂಡೆಂಟ್ಸ್ಗಾಗಲಿ, ಅಂದರೆ ವಿದ್ಯಾರ್ಥಿಗಳಾಗಲಿ, ಪೋಷಕರೇ ಮೇಯ್ನ್ ನಮಗೆ ಎಂಕರೇಜ್ ಮಾಡಬೇಕು ಸರ್. ಈಗ ನಾನು to be frank, I am saying sir, ಸ್ಟೂಡೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ನಾವು ಅದೇ ಸ್ಟ್ರೆಸ್ನಲ್ಲಿರ್ತೇವೆ. ಸ್ಟೂಡೆಂಟ್ಸ್ಗೆ ಹೆಂಗೆ ಸ್ಕೋರ್ ಮಾಡಬೇಕಂತ ಟೆನ್ಷನ್ ಇರುತ್ತೆ, ಟೀಚರ್ಸ್ಗೆ ಹೆಂಗೆ ಸ್ಕೋರ್ ತರಿಸ್ಬೇಕಂತ ನಮಗೆ ಟೆನ್ಷನ್ ಇರುತ್ತೆ. ನಮ್ಮಿಬ್ಬರಿಗೆ ಮೋರಲ್ ಸಪೋರ್ಟ್ ಕೊಡೋದು ಪೇರೆಂಟ್ಸೇ. ಸೊ ಈಗ ಪೇರೆಂಟ್ಸ್ ರೋಲ್ ಏನಂದರೆ ಸರ್, ಈಗ ಸ್ವಲ್ಪ ಸ್ವಲ್ಪ ಸ್ಟೂಡೆಂಟ್ಸು ಮನೆಯಲ್ಲೇ ಕುತ್ಕೊಂಡು ಓದ್ತೀವಿ ಅಂತಾರೆ. ಆ ಓದೋ ಟೈಮಲ್ಲಿ ಓದಲಿ ಸರ್, ನೋ ಪ್ರಾಬ್ಲಮ್. ಓದಿದರೆ ಅವ್ರು ಏನು ಮಾಡ್ತಿದ್ದಾರೆ? ಈ ಮೊಬೈಲ್ ನೋಡಿ, ಈಗ ಈ ಕಾಲದಲ್ಲಿ ಎಲ್ಲ ಮೊಬೈಲ್ ನೋಡೇ ಜಾಸ್ತಿ ಕಲಿಯೋದು ಜಾಸ್ತಿ ಆಗಿದೆ. ಅದು ಅವ್ರು ಮೊಬೈಲಲ್ಲಿ ಏನು ಯೂಸ್ ಮಾಡ್ತಿದ್ದಾರೆ, ಅವ್ರಿಗೆ ಟೈಮ್ ಯೂಸ್ ಮಾಡ್ಕೊತಿದ್ದೀರಾ, ಇನ್ನು ಬೇರೆದೇದನ್ನ ನೋಡ್ತಿದ್ದೀರಾ? ಸೊ ಇಂಥವೆಲ್ಲ ಮನೇಲಿದ್ದರೆ ಪ್ರಾಬ್ಲಮ್ಸ್ ರೈಸ್ ಆಗೇ ಆಗ್ತವೆ. ಎಲ್ಲ ಸ್ಟೂಡೆಂಟ್ಸ್ ಹಂಗೆ ಮಾಡ್ತಾರಂತ ನಾನು ಹೇಳ್ತಾ ಇಲ್ಲ ಸರ್, ಬಟ್ ಕೆಲವೊಂದು ಇರ್ತಾರೆ ಸರ್. ಸೊ ಆ ಥರ ಪೋಷಕರು ಮಾತ್ರ ಕಂಪಲ್ಸರಿ ನಮಗೆ ಕಾಲೇಜ್ಗೆ ಕಳಿಸು, ಕಂಪಲ್ಸರಿ ಎವ್ರಿ ವೀಕ್ ಆಗಲಿ ಇಲ್ಲ ಎವ್ರಿ ಡೇ ಆಗಲಿ ನಮ್ಮ ಟೀಚರ್ಸ್ ಜೊತೆ ಅವ್ರ ಕಾಂಟ್ಯಾಕ್ಟ್ ಇದ್ದರೆ ಅವ್ರು ಕಂಪಲ್ಸರಿ ಅವ್ರ ಮಕ್ಕಳು ಅವರು ಸ್ಕೋರ್ ಜಾಸ್ತಿನೇ ಮಾಡ್ತಾರೆ.
ಮಾಡ್ತಿದ್ವಿ ಸರ್ ಪೋಷಕರಿಂದ ಅಂತಕ್ಕಂಥದ್ದು. ಹಾಗಾದರೆ ಎಷ್ಟು ಮಟ್ಟಿಗೆ ಪೋಷಕರು ಇಲ್ಲಿ ತಮಗೆ ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ ಅಂತಕ್ಕಂಥದ್ದು?
ಸರ್, ಈಗ ಇಲ್ಲಿ ನಮಗೆ ಯಾವುದೇ ಟೈಮಲ್ಲಿ ಅಂದರೆ ಪೋಷಕರೇ ಬಂದು ನಮ್ಮ ಹತ್ರ ಕಮ್ಯುನಿಕೇಟ್ ಮಾಡ್ತಾರೆ. ಅಂದರೆ ಸರ್ ನಮಗೆ ನಮ್ಮ ಮಕ್ಕಳು ಈ ಥರ ಇದು ಹೋಗ್ತಾ ಇದ್ದಾರೆ ನೋಡಿ, ಸ್ವಲ್ಪ ಇವರಿಗೆ ನೀವು ಈಗ ಮಾರ್ಗದರ್ಶನ ಮಾಡಿ, ಆಮೇಲೆ ನೀವು ಏನು ಅನ್ಕೊಂಡಿದ್ದೀರಾ ಸರ್ ನಮ್ಮ ಮಕ್ಕಳು ಅಂದರೆ ಅವರಿಗೆ ಬಂದುಬಿಟ್ಟು ಕೇಳ್ತಾರೆ, ಸರ್ ನಮ್ಮ ಮಕ್ಕಳು ಪ್ರಗತಿ ಹೇಗೆ ಬರ್ತಾ ಇದೆ ಸರ್, ಇಲ್ಲಿ ಸ್ವಲ್ಪ ಇದು ಚೇಂಜ್ ಮಾಡಬೇಕಂತ ಅನ್ಕೊಂಡಿದ್ವಿ, ಇದಕ್ಕೆ ನಿಮ್ಮ ಸಹಕಾರ ಏನು ಸರ್? ನಮಗೆ 100% ಸಹಕಾರ ಇದೆ. ಪರ್ಸ್ನಲಿ ಅವ್ರು ಫೋನ್ ಮಾಡಿ ಕೇಳ್ಕೊಳ್ತಾರೆ, ಎವ್ರಿ ವೀಕ್ ಅವ್ರನ್ನ ಮಾನಿಟ್ರಿಂಗ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಹಿಂಗಿದ್ದಾಗ ಹುಡುಗರಿಗೆ ಕೂಡ ಹೇಗೆ ಅನಿಸುತ್ತೆ, ಓ ನಮ್ಮ ಪೋಷಕರು ನಮ್ಮ ಲೆಕ್ಚರರ್ಸ್ ಹತ್ರ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಅಂದಾಗ ಹುಡುಗರಿಗೂ ಒಂದು ಖುಷಿ ಇರುತ್ತೆ. ಹಂಗೆ ಸೈಮಲ್ಟೇನಿಯಸ್ಲಿ ಅಬ್ಸರ್ವೇಷನಲ್ಲೂ ಕೂಡ ನಮ್ಮ ಅಬ್ಸರ್ವೇಷನಲ್ಲಿ ಇದ್ದಾರೆ ಅವರು ಅಂಬೋದು, ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ಗಮನದಲ್ಲಿರುತ್ತೆ. ಹಾಗಾಗಿ ಅವರು ಪ್ರಗತಿ ಅಂಡ್ then ಶೈಕ್ಷಣಿಕ ಕಡೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಪೋಷಕರ ಪಾತ್ರ ತುಂಬಾ ಮುಖ್ಯ ಆಗಿದೆ ಇಲ್ಲಿ ನಮಗೆ.
ಅದರಲ್ಲಿ ಕೂಡ ಈ ಪರೀಕ್ಷೆ ಟೈಮಲ್ಲಿ ಕೂಡ ಭಾಳಷ್ಟು ನಾನು ಪೋಷಕರನ್ನ ಏನೋ ಇಂಟರ್ವ್ಯೂ ತೊಗೊಂಡ್ರೆ ಅಥವಾ ಕಾಲೇಜ್ ಲೆಕ್ಚರ್ಸ್ನ ಟೀಚರ್ಸ್ನ ಇಂಟರ್ವ್ಯೂ ತೊಗೊಂಡ್ರೆ ಕೆಲವೊಬ್ಬರೆಲ್ಲ ಹೇಳ್ತಾರೆ, ಕೆಲವೊಂದು ಕಾಲ್ಪನಿಕ ಏನಂದರೆ, ಇಲ್ಲ ಸರ್ ಪೋಷಕರು ಸ್ವಲ್ಪ TV ಮೊಬೈಲೆಲ್ಲ ಬಿಡಿಸ್ಬೇಕು, ಆಮೇಲೆ ಅವರು ಒಂದು ಸರಿಯಾದಾಗಿ ಕೇರ್ ತೊಗೋಬೇಕು ಅಂತಕ್ಕಂಥದ್ದು. ಆದರೆ ತಮ್ಮ ಒಂದು ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ವಿಷಯಕ್ಕೆ ಬಂದರೆ ಪೋಷಕರಿಗೆ ಹೆಚ್ಚಾಗಿ ನಿಮಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಪೋಷಕರು. ಹೀಗಾಗಿ ಇಲ್ಲಿ ಇಂಥ ಫಲಿತಾಂಶ ವರ್ಷಕ್ಕೆ ವರ್ಷಕ್ಕೆ ಏರಲಿಕ್ಕೆ ತಾವು ಎಕ್ಸಾಮ್ ಟೈಮಲ್ಲಿ ವಿಶೇಷವಾಗಿ ಏನಾದರೂ ತರಬೇತಿ ಕೊಡ್ತೀರಾ ಅಥವಾ ಏನಾದ್ರು ಸ್ಪೆಷಲ್ ಕ್ಲಾಸ್ ಇರ್ತಾ, ಯಾವ ರೀತಿ ತಯಾರಿರುತ್ತೆ ಅದು?
ಹೌದು ಸರ್, ಈಗ ತರಬೇತಿ ಅಂತಂದ್ರೆ ಬರೀ ಸಬ್ಜೆಕ್ಟ್ ಓರಿಯೆಂಟೆಡ್ ಕ್ಲಾಸಸ್ಗಳನ್ನು ಮಾಡಿದ್ರೇ ಹುಡುಗರಿಗೆ ಪ್ರಗತಿ ಬರುತ್ತೆ ಅಂತಿಲ್ಲ. ಅವರಿಗೆ ಅಂದರೆ ಸ್ಟ್ರೆಸ್ ರಿಲೀವ್ ಅಂದರೆ ಈ ಫಾರ್ ಎಕ್ಸಾಂಪಲ್ ಮೋಟಿವೇಶನಲ್ ಕ್ಲಾಸಸ್ಗಳು ಅಂದರೆ ಯಾವ ಥರ ನಾವು ಓದಬೇಕು, ಯಾವ ಥರ ಓದಿರೋದನ್ನ ಯಾವ ಥರ ಅರ್ಥೈಸ್ಕೋಬೇಕು, ಯಾವ ಥರ ಎಕ್ಸಾಮ್ ಬರೀಬೇಕು ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಸೊ ನಾವು ಇಲ್ಲಿ ಮೋಟಿವೇಶನ್ ಕ್ಲಾಸ್. ಆಮೇಲೆ ಇನ್ನೊಂದು ಏನು ಅಂತಂದರೆ ಬಳ್ಳಾರಿಲಿ ಭಾಳಷ್ಟು ನಮ್ಮ ವಿವಿ ಸಂಘ ತುಂಬ 110 ವರ್ಷಗಳ ಇತಿಹಾಸ ಇದೆ. ವಿವಿ ಸಂಘದಲ್ಲಿ ಭಾಳಷ್ಟು ಮಹನೀಯರೇ ಪಾಠ ಮಾಡಿ ಹೋಗಿದ್ದಾರೆ. ಅಂಥವ್ರನ್ನ ಕರೆಸ್ಬಿಟ್ಟು ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಶನಲ್ ಕ್ಲಾಸ್ಗಳು ಕೊಡೋದ್ರಿಂದ ಆ ಥರ ಅವ್ರಿಗೆ ಈಸಿಯಾಗಿ ಅವರಿಗೆ ಯಾವ ಥರ ಸ್ಟ್ರೆಸ್ನ ರಿಲೀಫ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇದೆ. ಈಗ ನೀವೇನು ನೋಡ್ತಾ ಇದ್ರಿ, one of the expert, so ಅವ್ರು ಬಂದು ಕ್ಲಾಸಸ್ಗಳು ತಗೊಳ್ತಾ ಇದ್ದಾರೆ. ಅಂದರೆ ಅದು ನಾವು ರಿಕ್ವೆಸ್ಟ್ ಮೋಡ್ ಮೇಲೇ ಕರ್ಸ್ಕೊಂತೀವಿ. ಸೊ ಅವು ಕರ್ಸ್ಕೊಂಡಾಗ ಆ ಹುಡುಗರಿಗೆ ಏನಂತಂದ್ರೆ, ನಾವು ಮಾಡಿರೋ ಪಾಠನೇ ಇನ್ನೊಬ್ರು ಬಂದು ಹೇಳ್ಬೇಕಾದಾಗ, ಒಬ್ಬ ಸೀನಿಯಾರಿಟಿ ಅಂದರೆ ಸೀನಿಯರ್ ಪರ್ಸನ್ಸ್ ಎಕ್ಸ್ಪ್ಲೈನ್ ಮಾಡಬೇಕಾದಾಗ ಅದೊಂದು mode of understanding was different. ಹಾಗಾಗಿ ಹುಡುಗರಿಗೆ ಹೇಗೆ ಅರ್ಥ ಆಗುತ್ತೆ ಅಂದರೆ, ಒಂದೇ ಟಾಪಿಕ್ನ ಇಬ್ರು ಮೂವರು ಲೆಕ್ಚರರ್ಸ್ ಬಂದು ಎಕ್ಸ್ಪ್ಲೈನ್ ಮಾಡಿದಾಗ ಹುಡುಗರಿಗೆ ಕ್ಲಾರಿಟಿ ಒಂದು ಸಿಗುತ್ತೆ. ಹಾಗಾಗಿ ಅವರಿಗೆ ಈಸಿಯಾಗಿ ಸ್ಕೋರ್ ಮಾಡ್ಕೊಳ್ಳೋಕ್ಕೆ, ಆಮೇಲೆ ಎಕ್ಸಾಮಲ್ಲಿ ಬರೀಲಿಕ್ಕೆ ಅನುಕೂಲ ಆಗುತ್ತೆ ಸರ್.